ಚಚ್ಚದ.
ಇರಿ, ಹೋಗ್ಬೇಡ.
ಏ ದೇವನುಲ್ಲೆಲ್ಲ ನೇರಳೆಲ್ಲ ಹಾಕಿರ್ತಾನ, ನಮಗೆ ಗೊತ್ತು. ಹಾ. ಇಲ್ಲೇ. ಹಾ ಹಾ. ಬಸವಣ್ಣಗೂ ಅದಕ್ಕೂ ಸಂಬಂಧನೇ ಇಲ್ಲ ಬಿಡು. ನಾನು ಕೇಳ್ರ ಕಣೆ, ನಮ್ಗೆ ಗ್ರೀಲ್ ಗೀಟೆಲ್ಲ ಹಾಕೋತಿ ಕಣ ಅಂತ ಕಣವ. ಹಾ, ಬಸವಣ್ಣಗೂ ಹೋಗಿಲ್ಲ ನಾವು.
ಇತ್ತೀಚೆಗೆ ನಮ್ಮ ನಂಜನಗೂಡು ಠಾಣಾ ವ್ಯಾಪ್ತಿಯಲ್ಲಿ ದೇವಸ್ಥಾನದ ಹತ್ರ ತುಂಬ ಬೈಕ್ ಕಳ್ಳತನಗಳಾಗ್ತಾ ಇದ್ದು, ಈ ಒಂದು ನಿಟ್ಟಿನಲ್ಲಿ ನಾವು ನಮ್ಮ ಅಧಿಕಾರಿಗಳ ಒಂದು ತಂಡ ರಚಿಸಿ ಪತ್ತೆಗೋಸ್ಕರ ನಾವು ಕ್ರಮ ಕೈಗೊಂಡಾಗ ಮೊನ್ನೆ ನಮ್ಮ ಶಂಕರಪ್ಪ, ಗವಿನಂಜಪುರ, ಚಾಮರಾಜನಗರ ಜಿಲ್ಲೆ ಆರೋಪಿನ ದಸ್ತಗಿರಿ ಮಾಡಿದ್ದೀವಿ. ಈತನಿಂದ ಸುಮಾರು ಹದಿನೈದು ಲಕ್ಷದ ಬೆಲೆ ಬಾಳುವಂಥ ಹತ್ತೊಂಬತ್ತು ದ್ವಿಚಕ್ರ ವಾಹನಗಳನ್ನ ಪತ್ತೆ ಮಾಡಿ ನಮ್ಮ ಅಧಿಕಾರಿಗಳು ವಶಪಡಿಸ್ಕೊಂಡಿದ್ದಾರೆ. ಈತನ ಒಬ್ಬ ಇನ್ನೊಬ್ಬ ಸಹಚರ ಒಬ್ಬ ಸುಂದರ್ ಕೂಡ ತಲೆತಪ್ಪಿಸ್ಕೊಂಡಿದ್ದಾನೆ. ಸೊ ಅವನ ಪತ್ತೆ ಕೂಡ ಕ್ರಮ ತಗೊಂಡಿದ್ದೀವಿ ನಾವೀಗ.